ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಬಜಾಜ್ ಮ್ಯಾಕ್ಸಿಮೋ ಒಂದು ಆಟೋ ಸೇಲಿಗೆ ಬಂದಿದೆ ವೀಕ್ಷಕರೇ. ತ್ರೀ ವೀಲರ್ ಗಾಡಿ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲು ಒಂದು ಸಿಂಗಲ್ ಓನರ್ ಗಾಡಿ ಒಂದು ಸೇಲಿಗೆ ಬಂದಿದೆ. ತುಂಬ ಕಡಿಮೆ ಓಡಿರೋಂಥ ಗಾಡಿ ವೀಕ್ಷಕರೇ. ಈ ಗಾಡಿದು ಇನ್ನು ಲೊಕೇಶನ್ನು ಮತ್ತು ರೇಟು ಡೀಟೇಲ್ಸ್ ಎಲ್ಲ ಬೇಕಂದರೆ ವೀಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋದಲ್ಲೇ ಮುಂದೆ ಸಿಗುತ್ತೆ, ಡಿಸ್ಪ್ಲೇ ಮೇಲೆ ಮುಂದೆ ಆಗಿರ್ತೀವಿ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪುತ್ತೆ. ನೀವು ಆದಷ್ಟು ಬೇಗನೆ ವೀಡಿಯೋನ ನೋಡ್ಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಮತ್ತು ಯಾರಾದರೂ ಒಂದು ಸಿಂಗಲ್ ಓನರ್ ಗಾಡಿ ಅಪ್ಪೆ ಗಾಡಿ ಹುಡುಕ್ತಾ ಇದ್ದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ ಅಂಥವ್ರು ಕೂಡ ನಾವು ವೀಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಸಹ ಹೆಲ್ಪ್ ಆಗ್ಬೋದು. ಮತ್ತು ವೀಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ ನೋಡಿ, ಗಾಡಿ ಓನರ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಓಕೆ, ಈಗ ಗಾಡಿ ಕಳಿಸಿರಲ್ಲ, ಯಾವ್ದು ಅಪ್ಪೆ ಗಾಡಿನದು?
ಹ್ಞೂ, Bajaj Ape Excel cargo.
Excel cargo, okay. ಯಾವ್ದು ಮಾಡಲು?
ಹ್ಞೂ, ಎರಡು ಸಾವಿರದ ಇಪ್ಪತ್ತ್ಮೂರು ಸರ್, ಆಗಸ್ಟ್ ತಿಂಗಳ.
ಓಕೆ, ಆಗಸ್ಟು ಅಂದರೆ ಇದೇ ತಿಂಗಳೇ?
ಹ್ಞೂ, ಆಗಸ್ಟ್, ಇದೇ ತಿಂಗಳು ಸರ್. ಕರೆಕ್ಟ್ ಒಂದು ವರ್ಷ ಆಯಿತು, ಐದನೇ ತಾರೀಕಿಗೆ.
ಕರೆಕ್ಟ್. ಹಾಂ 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 ಓಕೆ. ಓನರ್ ಸಿಂಗಲ್ ಅಲ್ಲ?
ಸಿಂಗಲೇ ಸರ್, ನಾನೇ ಒಂದು ವರ್ಷ ಹನ್ನೆರಡು ಕಂತು ಆಗಿದ್ದೀನಿ.
ಓಕೆ.
ಇದು ಒಂದು ಡ್ಯೂ ಮಾಡಿಲ್ಲ.
ಹಾಂ,
ಇನ್ನು ಒಂದು ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಏನೋ ಐತಿ ಲೋನು.
ಲೋನು. ಹಾಂ
ನಾನು ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಕ್ಲಿಯರ್ ಮಾಡಿ ಕೊಡ್ತೀನಿ.
ಹಾಂ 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 ಈಗ ಎಷ್ಟು ಓಡಿದೆ ಗಾಡಿ?
ಹದಿನೈದು ಸಾವಿರದ ಏಳ್ನೂರ ಮೂವತ್ತ್ಮೂರು ಕಿಲೋಮೀಟ್ರ್ ಓಡಿದೆ.
ಓಕೆ, ಡೀಸೆಲ್ ಗಾಡಿ ಅಲ್ಲ ಇದು?
ಒಂದು ಒಂದು ಡೀಸೆಲ್ ಗಾಡಿ ಸರ್. ಒಂದು ಆರು ತಿಂಗಳಾಯಿತು ಸ್ಟಾಪ್ ನಿಂದಿರ್ಸಿ ಈಗ.
ಹಾಂ
ನಮ್ಮ ಸ್ವಲ್ಪ ಮನೇಲಿ ಪ್ರಾಬ್ಲಮ್ ಇತ್ತು, ಅದಕ್ಕೆ ನಾವು ಗಾಡಿ ಓಡಿಸಿಲ್ಲ ನಾನು.
ಹಾಂ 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 ಓಕೆ, ಅದು
ಹ್ಞೂ, ಬರೀ ಒಂದು ನಾಲ್ಕೈದು ತಿಂಗಳು ಓಡಿದೆ ಅಷ್ಟೇ ಗಾಡಿ.
ಓಕೆ, ಅದು ಟಾಪೆಲ್ಲ ಕಟ್ಸ್ಯಾರ ಹಿಂದೆ?
ಎಲ್ಲ ಸರ್ ಒಂದು ಇಪ್ಪತ್ತೆಂಟು ಸಾವಿರ ಬಂದಿದೆ ಅದು.
ಫುಲ್ ಇದೆಯಾ?
Full sir top.
ಹಾಂ ಹಾಂ
ಇಪ್ಪತ್ತೆಂಟು ಮೂವತ್ತು ಸಾವಿರ ತನಕ ಆಗಿತ್ತು ಸರ್ ಅದು.
ಓಕೆ, ಟೈರೆಲ್ಲ ಹೆಂಗಿದಾವೆ ಈಗ?
ಟೈರ್ ಎಲ್ಲ ಇನ್ನೂ ಸಿವಿಲ್ ಟೈರೇ ಸರ್. ನಾನು ಹೇಳಿದೆ ನಾಲ್ಕೇ ತಿಂಗಳು ಓಡಿರೋದು ಗಾಡಿ.
ಹಾಂ ಹಾಂ ಅಂದರೆ ಇನ್ನೂ ಒಂದು ಫಿಫ್ಟಿ ಪರ್ಸೆಂಟ್ ಇರ್ಬೋದಾ?
ಹಾಂ, ಸೆವೆಂಟಿ ಪರ್ಸೆಂಟ್ ಐತೆ ಸರ್.
ಇನ್ನೂ ಸೆವೆಂಟಿ ಪರ್ಸೆಂಟ್ ಸಿಗುತ್ತಾ?
ಸೆವೆಂಟಿ ಏನು ಸರ್, ಏಯ್ಟಿ ತನಕ ಕೂಡ ಐತೆ. ಇನ್ನು step stepney full hundred percent
ಹಾಂ, ಸ್ಟೆಪ್ನಿ ಏನು ಬಿಚ್ಚಿಲ್ಲ, ಅದನ್ನೇನು ಯೂಸ್ ಮಾಡಿಲ್ಲ?
ಯೂಸೇ ಮಾಡಿಲ್ಲ ಸರ್.
ಹಾಂ ಹಾಂ ಹಾಂ
ಏಯ್ಟಿ ಪರ್ಸೆಂಟ್ ಐತೆ ಸರ್ ಟೈರು.
ಓಕೆ, ಈಗ ಗಾಡಿ ಮೇಲೆ ಲೋನ್ ಹಾಕ್ಸಿರಲ್ಲ, ಏನು ಕ್ಲಿಯರ್ ಮಾಡಿಕೊಡ್ತೀರಾ ಫುಲ್ ಕ್ಯಾಶ್ಗೆ ಅಥವಾ?
ಹ್ಞೂ, ಕ್ಲಿಯರ್ ಫುಲ್ ಕ್ಯಾಶ್ ಕೊಟ್ಟರೆ ನಾನು ಕ್ಲಿಯರ್ ಮಾಡಿ ಅವ್ರಿಗೆ ಕೊಡ್ತೀನಿ.
ಹಾಂ, ಅಂದರೆ ಲೋನ್ ಕಂಟಿನ್ಯೂ ಕೊಡಲ್ಲ?
ಲೋನ್ ಕಂಟಿನ್ಯೂ ಕೊಡಲ್ಲ ಸರ್.
ಹಾಂ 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 ಓಕೆ, ಈಗ ಗಾಡಿ ಇರೋದೆಲ್ಲಿ ಸರ್ ಇದು?
ಸರ್ ಗಾಡಿ ಕೊಪ್ಪಳದ್ದು, ಗಂಗಾವತಿದು.
ಹಾಂ ಹಾಂ
ನಾನು ಈಗ ಪ್ರೆಸೆಂಟ್ ಚಿತ್ರದುರ್ಗನಾಗ ಇದ್ದೀನಿ, ಗಾಡಿ ಕೂಡ ಚಿತ್ರದುರ್ಗನಾಗ ಐತೆ.
ಓ, ಅಂದರೆ ಈ ಕಸ್ಟಮರ್ ಯಾರಾದರೂ ನೋಡ್ಬೇಕಂದ್ರೆ ಚಿತ್ರದುರ್ಗ ಬರ್ಬೇಕು.
ಚಿತ್ರದುರ್ಗ ಬರ್ಬೇಕು ಸರ್.
ಹಾಂ, ಕೊಪ್ಪಳದಲ್ಲೇ ಇರಲ್ಲ ನೀವು?
ಕೊಪ್ಪಳನಾಗ ಇಲ್ಲ ಸರ್. ನಾನು ಸ್ವಲ್ಪ ಅದೇ ಹೇಳಿ, ನಾನು ಪ್ರಾಬ್ಲಮ್ ಇತ್ತು ಮನೆಯಲ್ಲಿ, ಅದೇ ಗಾಡಿ ತೊಗೊಂಡು ಬಂದು ಇಲ್ಲೇ ನಮ್ಮ ಅಮ್ಮರ ಮನೆ ಹತ್ರನೇ ಇದ್ದೀನಿ.
ಓಕೆ ಓಕೆ.
ನಮ್ಮ ತಂದೆಯವ್ರು ತೀರ್ಕೊಂಡಾರೆ, ಅದಕ್ಕೆ ಗಾಡಿ ಇಲ್ಲೇ ಐತೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಯಾರಿಗಾನ ಬೇಕಿದ್ರೆ ಬಂದು ಇಲ್ಲೇ ನೋಡ್ಬೋದು.
ಹ್ಞೂ ಹ್ಞೂ.
ಹ್ಞೂ
ಎಷ್ಟು ದಿನ ಇರ್ತೀರ ಸರ್ ಇಲ್ಲೇ?
ಇಲ್ಲಿ ಬಂದು ಸರ್?
ಹಾಂ, ಇಲ್ಲೇ ಇರ್ತೀರಾ ಅಥವಾ?
ಇಲ್ಲ, ಇಲ್ಲೇ ಸರ್, ಇಲ್ಲೇ ಇರೋದು ನಾನೀಗ.
ಹಾಂ ಹಾಂ ಹಾಂ.
ಈಗ ಹೋಗಲ್ಲ, ಇನ್ನೊಂದು ವರ್ಷ ತನಕ ಇಲ್ಲೇ ಇರ್ತೀನಿ.
ಓಕೆ ಓಕೆ ಓಕೆ.
ಹಾಂ,
ಕಂಡೀಷನ್ ಎಲ್ಲ ಓಕೆ ಇದೆಯಲ್ಲ, ಏನು ತೊಂದರೆ ಇಲ್ಲ?
ಕಂಡೀಷನ್ ನೋಡಿ ಚೆನ್ನಾಗಿದೆ ಸರ್. ನಾವೇ ತಗೊಂಡಿರೋದು ಓಡಿಸ್ಬೇಕಂದೆ. ನಮ್ಮ ತಂದೆಯವ್ರದ್ದು ಅಶೋಕ್ ಲೇಲ್ಯಾಂಡ್ ಗಾಡಿ ಇತ್ತು, ಅವ್ರು ತೀರ್ಕೊಂಡಾರಲ್ಲ, ಅವ್ರ ಗಾಡಿ ನಾನೇ ಓಡಿಸ್ಬೇಕಂತೇಳಿ ಇದು ಮಾರ್ಬೇಕಂತೇಳಿ ಇದು ಮಾಡ್ತಿರೋದು ಅಷ್ಟೇ.
ಹ್ಞೂ ಹ್ಞೂ. ಓಕೆ. ಹಾಂ ಹಾಂ. ಹ್ಞೂ. ಓಕೆ ಓಕೆ, ಇದು ಇನ್ಸೂರೆನ್ಸ್ ಡ್ಯೂ ಆಗಿದೆಯಾ?
ಡ್ಯೂ ಆಗಿತ್ತು ಸರ್ ಇನ್ಸೂರೆನ್ಸ್, ಹೋದ ತಿಂಗಳೇ ಡ್ಯೂ ಡ್ಯೂ ಆಗಿದೆ.
ಹಾಂ ಹಾಂ, ಏನು ತಗೋ ಹಾಂ.
ಹ್ಞೂ,
ಓಕೆ, ಏನು ಕಟ್ಕೊಡ್ತೀರಾ ಹೆಂಗೆ?
ಅದೇ ನನ್ನ ರೇಟಿಗೆ ಬಂದರೆ ಕಟ್ಕೊಡ್ತೀನಿ ಸರ್.
ಓಕೆ ಓಕೆ, ಅಂದರೆ ಈಗ ಎಫ್ ಸಿ ಇನ್ನೂ ಇನ್ನೂ ಒಂದು ವರ್ಷ ಇರ್ಬೇಕಲ್ಲ?
ವರ್ಷ ಇನ್ನು ಇನ್ನೊಂದು ವರ್ಷ ಆಯ್ತು ಸರ್ ಎಫ್ ಸಿ.
ಹ್ಞೂ, ಓಕೆ ಓಕೆ. ಈಗ ಏನು ಹೇಳ್ತೀರಾ ಗಾಡಿ ರೇಟು?
ಎರಡು ತೊಂಬತ್ತೈದು ಸರ್.
ಎರಡು ಲಕ್ಷ ತೊಂಬತ್ತೈದು ಸಾವಿರ.
ಹ್ಞೂ, ಎರಡು ಲಕ್ಷ ತೊಂಬತ್ತೈದು.
ಕಡಿಮೆ ಆಗುತ್ತಾ?
ಈ ಕಡಿಮೆ ಇಲ್ಲ ಸರ್,
ಅದೇ ಫೈನಲ್ಲ?
ಅದೇ ಫೈನಲ್. ಏನೋ ಒಂದು ಐದು ಸಾವಿರ ಹೆಚ್ಚು ಕಡಿಮೆ ಅಷ್ಟೇ.
ಐದು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಯಾಕಂದರೆ ಮೂವತ್ತು ಸಾವಿರ ಕೊಟ್ಟು ಬಾಡಿನೂ ಕಟ್ಸ್ಕೊಂಬಂದೀನಿ ನಾನು.
ಹಾಂ.
ಇದೊಂದು ಎರಡು ತಿಂಗಳಾಯ್ತು ಕಟ್ಸ್ಕೊಂಬಂದು ಅಷ್ಟೇ.
ಓಕೆ.
ಹಾಂ,
ಹಾಂ ಹಾಂ ಹಾಂ, ಸರಿ ಸರಿ, ಎರಡು ತೊಂಬತ್ತೈದು.
ಈ ಗಾಡಿನೇ ಇರೋದು ಮೂರು ಲಕ್ಷ ನಲ್ವತ್ತು ಸಾವಿರ ಐತಿ ಗಾಡಿ.
ಹಾಂ
ಅವರು ಬಾಡಿ ಗೀಡಿ ಮಾಡಿಸ್ಬೇಕಂದ್ರೆ ಮೂರು ಲಕ್ಷ ಅರವತ್ತು ಸಾವಿರ ತನಕ ಆಗುತ್ತೆ ಈಗ ಹೊಸ ಗಾಡಿ ತಗೊಂಡ್ರೆ.
ಹಾಂ ಹಾಂ. ಓಕೆ,
ಹ್ಞೂ,
ಸರಿ ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಏ ಇದೆ ಸರ್ ನಂಬರ್.
ಓಕೆ ಸರ್, ಆಯ್ತು.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿ ಓನರ್ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಥವಾ ಲೊಕೇಶನ್ ಏನಾದರೂ ಗೊತ್ತಾಗಲಿಲ್ಲ, ಇಲ್ಲ ಏನಾದರೂ ಮಾತಾಡ್ಬೇಕಂದ್ರೆ ನೀವು ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ಗಾಡಿಯವ್ರದ್ದು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ ವೀಕ್ಷಕರೇ. ನೀವು ಒಂದ್ಸಲ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ನೀವು ಗಾಡಿ ಕಂಡೀಷನ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿಕೊಂಡು ಮತ್ತು ನೀವು ಕೂತು ಮಾತಾಡಿದರೆ ಅವ್ರು ಹೇಳಿರೋ ರೇಟಲ್ಲೇ ಇನ್ನೂ ಸ್ವಲ್ಪ ಕಡಿಮೆ ಮಾಡಿಕೊಡ್ತಾರಂತ ಹೇಳ್ಬೋದು ವೀಕ್ಷಕರೇ. ಒಂದು ಸತಿ ವಿಸಿಟ್ ಮಾಡಿ, ಯಾವುದಕ್ಕೂ ಫೋನಲ್ಲಿ ಮಾತಾಡೋಕ್ಕಿಂತ ಡೈರೆಕ್ಟಾಗಿ ವಿಸಿಟ್ ಮಾಡಿದ್ರೆ ನಿಮಗೆ ಗಾಡಿ ಕಂಡೀಷನ್ನು ಎಲ್ಲ ನೋಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಹೊಸ ಗಾಡಿ ಆಲ್ಮೋಸ್ಟ್ ಕಡಿಮೆ ಓಡಿರೋಂಥ ಗಾಡಿ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಒಂದ್ಸತಿ ಡೈರೆಕ್ಟಾಗಿ ಆದರೂ ವಿಸಿಟ್ ಮಾಡಿ ಕಂಡೀಷನ್ ಎಲ್ಲ ಚೆಕ್ ಮಾಡಿಕೊಂಡು ಮಾತಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ. ಇದೇ ಥರ ನಿಮ್ಮದು ಯಾವ್ದಾರು ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮ್ಮ ಗಾಡಿಗಳು ಸಹ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಈಗ ಸ್ಕ್ರೀನ್ ಕಾಣಿಸಿರೋ ನಂಬರ್ಗೆ ನೀವು ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದ್ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ. ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ಓಕೆನಾ? ನಿಮ್ಗೆ ಏನಾದರೂ ಹೇಳೋದಿತ್ತು ಅಥವಾ ಏನಾದರೂ ಕೇಳೋದಿತ್ತಂದರೆ ದಯವಿಟ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಈ ನಂಬರ್ಗೆ. ಕಾಲ್ ಮಾಡೋಕ್ಕೋಗ್ಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಪೂರ್ತಿ ಕೇಳಿಸ್ಕೊಳ್ಳಿ ಹೇಳ್ತೀನಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋಲ್ಲ. ನಿಮ್ಗೆ ಏನಾದರೂ ಹೇಳೋದಿತ್ತು ಅಥವಾ ಏನಾದರೂ ಕೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಈ ನಂಬರ್ಗೆ ಮೆಸೇಜ್ ಹಾಕಿ, ನಾವು ಆದಷ್ಟು ರಿಪ್ಲೈ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೆ ವೀಕ್ಷಕರೇ. Thank you.